ಕೇರಳ ದೇವರ ನಾಡು, ಹಾಗೆ ವಿದ್ಯಾವಂತರ ನಾಡು ಅಂತಾನೂ ಕರೀತಾರೆ. ಆದ್ರೆ ಇಲ್ಲಿರೋರ ವಿದ್ಯೆ ದುಬೈಗೆ ಬಿಟ್ರೆ ಬೇರೆ ಯಾರಿಗೂ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋದು ಮಾತ್ರ ವಾಸ್ತವದ ಸಂಗತಿ. ಇದೇ ಕೇರಳದಲ್ಲಿ ವಿದ್ಯಾವಂತರು ಮಾಡ್ತಿರೋ ಭಯಾನಕ ಕೊಲೆಗಳು ಇಡೀ ಕೇರಳವನ್ನೇ ಅಲ್ಲದೆ ದೇಶವನ್ನೇ ನಡುಗಿಸುತ್ತೆ. ನಮ್ಮ ನಿಮ್ಮ ಮಧ್ಯೆ ಇಂತಹ ಕ್ರೂರಿಗಳು ಇದಾರಾ ಅನ್ನೋ ಆತಂಕವನ್ನ ಮೂಡಿಸುತ್ತೆ. ಅದರಲ್ಲೂ ಹಣ, ಕಾಸು, ಆಸ್ತಿ ಅಂತಸ್ತಿಗಿಂತ ಲವ್ ಸೆಕ್ಸ್ಗಾಗಿ ನಡೀತಿರೋ ಕೊಲೆಗಳ ಸಂಖ್ಯೆ ಹೆಚ್ಚಾಗ್ತಿದೆ ಅನ್ನೋದೇ ದುರಂತ. ಕೇರಳದ ಕನ್ನೂರಿನ ವಳ್ಯಾದಲ್ಲಿರೋ ಪನ್ನೂರ್ ಅನ್ನೋ ಗ್ರಾಮದ ಒಂದು ಮನೆಯಲ್ಲಿ ವಿಷ್ಣುಪ್ರಿಯ ಅನ್ನೋ ಚೆಲುವೆಯನ್ನ ಕ್ರೂರಾತಿ ಕ್ರೂರವಾಗಿ ಕೊಂದಿದ್ದ ಓರ್ವ ಹಂತಕ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಪ್ಪತ್ತೆರಡರಂದು ನಡೆದ ಈ ಕೊಲೆ ಇಡೀ ಕೇರಳವನ್ನೇ ನಡುಗಿಸಿತ್ತು. ಅವತ್ತು ವಿಷ್ಣುಪ್ರಿಯಾಳ ತಾತ ಸಾವನ್ನಪ್ಪಿದ್ದ. ಹತ್ರದಲ್ಲೇ ಇದ್ದ ತಾತನ ಊರಿನಲ್ಲಿ ಅಂತ್ಯಕ್ರಿಯೆಗೆ ಅಂತ ವಿಷ್ಣುಪ್ರಿಯ ಹೋಗಿದ್ಲು. ಅಂತ್ಯಕ್ರಿಯೆ ಮುಗಿದ ಬಳಿಕ ಸ್ನಾನ ಮಾಡಿ ಪಕ್ಕದ ಮನೆಯಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಅಂತ ಹೋಗಿದ್ಲು. ಆಗ ಮನೆಯ ಒಳಗೆ ಹೋದ ಮಗಳು ಎಷ್ಟೊತ್ತಾದ್ರೂ ಹೊರಗೆ ಬರ್ಲೇ ಇಲ್ಲ. ಇದರಿಂದ ಗಾಬರಿಯಾದ ತಾಯಿ ಮಗಳು ಎಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಮನೆ ಹತ್ರ ಬಂದಿದ್ಲು. ಬಾಗಿಲು ಓಪನ್ ಆಗೇ ಇತ್ತು. ಬಾಗಿಲಲ್ಲೇ ನಿಂತ್ಕೊಂಡ ವಿಷ್ಣುಪ್ರಿಯ ತಾಯಿ, ಎಷ್ಟೊತ್ತು ಮಾಡ್ತೀಯಾ, ಟೈಮ್ ಆಯ್ತು, ನಿಮ್ಮಪ್ಪ ಕರೀತಿದ್ದಾರೆ ಬಾ ಅಂತ ಕೂಗಿ ಕರೆದಿದ್ಲು. ಆದ್ರೆ ಮನೆಯಲ್ಲಿ ಮಗಳ ಸೊಲ್ಲಿರ್ಲಿಲ್ಲ. ಕೊನೆಗೆ ಆಕೆಯ ತಾಯಿನೇ ಒಳಗೆ ಕಾಲಿಡ್ತಿದ್ದಂತೆ ಕಂಡಿದ್ದು ಭೀಭತ್ಸ ದೃಶ್ಯ. ಮನೆಯ ಹಾಲ್ನಲ್ಲೇ ನೆತ್ತರು ಚೆಲ್ಲಾಡಿತ್ತು. ವಿಷ್ಣುಪ್ರಿಯ ನೆತ್ತರ ಮಡುವಿನಲ್ಲಿ ಹೆಣವಾಗಿ ಬಿದ್ದಿದ್ಲು. ಆ ದೃಶ್ಯವನ್ನು ನೋಡಿದ ಅವಳ ತಾಯಿಯ ಎದೆ ಒಡೆದು ಹೋಗಿತ್ತು. ಚೀರಾಟ ಕೂಗಾಟ, ಅಯ್ಯೋ ಮಗಳೇ ಅಂತ ಜೋರಾಗಿ ಕೂಗಿಕೊಂಡಿದ್ಲು. ವಿಷ್ಣುಪ್ರಿಯ ತಾಯಿಯ ಚೀರಾಟವನ್ನ ಕೇಳಿ ಸಂಬಂಧಿಕರೆಲ್ಲ ಓಡೋಡಿ ಬಂದಿದ್ರು. ವಿಷ್ಣುಪ್ರಿಯಾಳ ಕತ್ತನ್ನ ಕತ್ತರಿಸಿದ್ರು. ಹೀಗಾಗಿ ಮನೆಯೆಲ್ಲ ನೆತ್ತರ ಕೋಡಿಯೇ ಹರಿದಿತ್ತು. ಕೇವಲ ಅರ್ಧ ಗಂಟೆ ಮುಂಚಿತವಾಗಿ ವಿಷ್ಣುಪ್ರಿಯ ತಾತನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ಲು. ಎಲ್ಲರನ್ನೂ ಮಾತನಾಡಿಸಿ ಚೆನ್ನಾಗಿ ಓಡಾಡ್ಕೊಂಡಿದ್ಲು. ಆದ್ರೆ ಸ್ನಾನ ಮಾಡಿ ಬಟ್ಟೆ ಬದಲಿಸಿಕೊಂಡು ಬರ್ತೀನಿ ಅಂತ ಹೋದವಳು ಇದ್ದಕ್ಕಿದ್ದಂತೆ ಹೆಣವಾಗಿದ್ಲು. ಅದು ಕೊಲೆಯಾಗಿ. ವಿಷ್ಣುಪ್ರಿಯ ಕೊಲೆ ವಿಚಾರವನ್ನ ತಿಳಿದ ಪೊಲೀಸರು ಕ್ರೈಮ್ ಸೀನ್ಗೆ ಎಂಟ್ರಿ ಕೊಟ್ಟಿದ್ರು. ಅಕ್ಕಪಕ್ಕದ ಮನೆಯವರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿದ್ರು. ಈ ವೇಳೆ ವ್ಯಕ್ತಿಯೊಬ್ಬ ನಾನು ಇಲ್ಲೇ ಫೋನ್ನಲ್ಲಿ ಮಾತಾಡ್ತಾ ನಿಂತಿದ್ದೆ, ಯುವಕನೊಬ್ಬ yellow colour hat, blue colour mask ಧರಿಸಿದ್ದ, ಇದೇ ಮನೆಯಿಂದ ಹೊರಗೆ ಓಡಿ ಹೋಗೋದನ್ನ ನಾನು ನೋಡಿದೆ ಅನ್ನೋ ಕ್ಲೂ ಕೊಟ್ಟಿದ್ದ. ಇಷ್ಟು ಮಾಹಿತಿ ಸಾಕು ಅಂತ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ವಿಷ್ಣುಪ್ರಿಯಾಳ ಫೋನ್ ಕಾಲ್ ಡೇಟಾ ತೆಗೆಸಿದ್ರು. ಕೊನೆಯದಾಗಿ ಎರಡು ಕಾಲ್ಸ್ ಬಂದಿತ್ತು. ಅದರಲ್ಲಿ ಒಂದು ವಿಷ್ಣುಪ್ರಿಯ ಗೆಳೆಯನದ್ದು. ಆ ಎರಡು ನಂಬರ್ಗೆ ಪೊಲೀಸರು ಫೋನ್ ಮಾಡಿದ್ರು. ಒಬ್ಬ ನಾನು ವಿಷ್ಣುಪ್ರಿಯ ಫ್ರೆಂಡ್ ಅಂತ ಅಂದಿದ್ದ. ಮತ್ತೊಬ್ಬನ ನಂಬರ್ಗೆ ಕಾಲ್ ಮಾಡಿದ್ರೆ ಅದು ಸ್ವಿಚ್ ಆಫ್ ಅಂತ ಬರ್ತಿತ್ತು. ಅಲ್ಲಿಗೆ ಪೊಲೀಸರಿಗೆ ಅದೇ ನಂಬರ್ ಮೇಲೆ ಅನುಮಾನ ಮೂಡಿತ್ತು. ಕೂಡಲೇ ನೆಟ್ವರ್ಕ್ ಟ್ರೇಸ್ ಮಾಡಿ ಆ ನಂಬರ್ನ ಓನರ್ ಯಾರು ಅನ್ನೋ ಜಾಡನ್ನ ಹಿಡಿದು ಹೊರಟಿದ್ರು. ಇತ್ತ ಪೊಲೀಸರು ಅದೇ ನಂಬರ್ನ ವಿಷ್ಣುಪ್ರಿಯ ಫ್ರೆಂಡ್ಗೂ ತೋರಿಸಿ ಈ ನಂಬರ್ ಯಾರದ್ದು ಗೊತ್ತಾ ಅಂತ ಕೇಳಿದ್ರು. ಈ ವೇಳೆ ಇದು ಶ್ಯಾಮ್ಜಿತ್ ನಂಬರ್ ಅನ್ನೋದು ಗೊತ್ತಾಗಿತ್ತು. ಕೂಡಲೇ ಪೊಲೀಸರ ಒಂದು ತಂಡ ಶ್ಯಾಮ್ನ ಬೆನ್ನು ಬಿದ್ದಿತ್ತು. ಶ್ಯಾಮ್ ತಂದೆ ಕನ್ನೂರಿನಲ್ಲಿ ಹೋಟೆಲ್ ನಡೆಸ್ತಿದ್ದ.
ಅದೇ ಹೋಟೆಲ್ನಲ್ಲಿ ಶ್ಯಾಮ್ ಕಸ್ಟಮರ್ಸ್ಗೆ ಫುಡ್ನ ಸರ್ವ್ ಮಾಡ್ತಿದ್ದ. ಆಗ ಹೋಟೆಲ್ಗೆ ನುಗ್ಗಿದ ಪೊಲೀಸರು ಶ್ಯಾಮ್ ಕೊರಳ ಪಟ್ಟಿ ಹಿಡಿದು ಎಳ್ಕೊಂಡು ಬಂದು ಜೀಪ್ನ ಹತ್ತಿಸಿದ್ರು. ಪೊಲೀಸರು ಹೀಗೆ ಬಂದು ಹಿಡ್ಕೊಂಡ್ರೋ ಇಲ್ವೋ, ಹೌದು ವಿಷ್ಣುಪ್ರಿಯಾಳನ್ನ ಕೊಂದಿದ್ದು ನಾನೇ ಅಂತ ಬಹಳ ಕೂಲಾಗಿ ಆತ ಒಪ್ಕೊಂಡಿದ್ದ. ನನ್ನ ಮಗನನ್ನ ಯಾಕೆ ಎಳ್ಕೊಂಡು ಹೋಗ್ತಿದ್ದಾರೆ ಅಂತ ಗಾಬರಿಯಾಗಿದ್ದ ಶ್ಯಾಮ್ ತಂದೆ ಮಗ ಹೇಳಿದ ಮಾತು ಕೇಳಿ ಒಂದು ಸೆಕೆಂಡ್ ದಂಗಾಗಿ ಹೋಗಿದ್ದ. ಶ್ಯಾಮ್ನ ಸೀದಾ ಕರ್ಕೊಂಡು ಸ್ಟೇಷನ್ಗೆ ಹೋದ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡ್ತಿದ್ದಂತೆ ಈ ಕೊಲೆ ಕೇಸ್ನಲ್ಲಿ ರೋಚಕ ಸತ್ಯಗಳೇ ಬಯಲಾಗಿದ್ವು. ಇಪ್ಪತ್ಮೂರು ವರ್ಷದ ವಿಷ್ಣುಪ್ರಿಯ ಫಾರ್ಮಸಿಯನ್ನ ಓದಿದ್ಲು. ನೋಡೋಕೆ ಮುದ್ದು ಮುದ್ದಾಗಿ ಸಖತ್ ಕ್ಯೂಟ್ ಆಗಿದ್ಲು. ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡ್ತಾ ಎಲ್ಲರನ್ನೂ ಮೋಡಿ ಮಾಡ್ತಿದ್ಲು. ಇವಳ ಬ್ಯೂಟಿಗೆ ಕಾಲೇಜಿನಲ್ಲಿ ಅದೆಷ್ಟು ಜನ ಹಳ್ಳಕ್ಕೆ ಬಿದ್ದಿದ್ರೋ ಗೊತ್ತಿಲ್ಲ. ಕಾಲೇಜು ಮುಗಿದ ಮೇಲೆ ವಿಷ್ಣುಪ್ರಿಯ ಒಂದು ಕಂಪನಿಯಲ್ಲಿ ಫಾರ್ಮಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ಲು. ಇದೇ ಗ್ಯಾಪಲ್ಲಿ ವಿಷ್ಣುಪ್ರಿಯ ಹಾಗೂ ಶ್ಯಾಮ್ ಲವ್ ಅಲ್ಲಿ ಬಿದ್ದಿದ್ರು. ಒಂದೂವರೆ ವರ್ಷ ಪ್ರಣಯ ಪಕ್ಷಿಗಳಾಗಿ ಓಡಾಡ್ಕೊಂಡಿದ್ರು. ಆದ್ರೆ ಶ್ಯಾಮ್ನದ್ದು ಒಂಥರ ಸೈಕೋ ಕ್ಯಾರೆಕ್ಟರ್. ಬೆದರಿಸೋದು, ಕೂಗಾಡೋದು, ಬಹಳ ರೂಡಾಗಿ ಬಿಹೇವ್ ಮಾಡ್ತಿದ್ದ. ಇವನ ರೂಡ್ನೆಸ್ ನೋಡಿ ವಿಷ್ಣುಪ್ರಿಯ ಇವನನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಲವ್ಗೆ ಬ್ರೇಕಪ್ ಹೇಳಿ ನಿನಗೆ ನನಗೆ ಸಂಬಂಧ ಇಲ್ಲ, ಇನ್ಮೇಲೆ ನಿನ್ನ ಮುಖ ತೋರಿಸ್ಬೇಡ, ನನ್ನ ಜೊತೆ ಮಾತಾಡಬೇಡ ಅಂತ ಅಂದಿದ್ಲು. ಆದ್ರೆ ಶ್ಯಾಮ್ ನನಗೆ ನಿನ್ನಿಂದ ದೂರ ಆಗೋಕೆ ಆಗಲ್ಲ, ನೀನು ನನಗೆ ಬೇಕು ಅಂತ ವಿಷ್ಣುಪ್ರಿಯಾಳನ್ನ ಕಾಡಿಸ್ತಿದ್ದ. ಆದ್ರೂ ವಿಷ್ಣುಪ್ರಿಯ ಇವನ ಮಾತಿಗೆ ಸೊಪ್ಪು ಹಾಕ್ತಿರ್ಲಿಲ್ಲ. ಇತ್ತ ವಿಷ್ಣುಪ್ರಿಯ ತನ್ನ ಫ್ರೆಂಡ್ ಜೊತೆ ಸ್ವಲ್ಪ ಸಲುಗೆಯಿಂದಲೇ ಇರ್ತಿದ್ಲು. ಇದನ್ನ ನೋಡಿದ ಶ್ಯಾಮ್ ನನಗೆ ಬ್ರೇಕಪ್ ಹೇಳಿ ಈಗ ಮತ್ತೊಬ್ಬನ ಜೊತೆ ಓಡಾಡ್ಕೊಂಡಿದ್ದಾಳೆ, ಅವನನ್ನ ಲವ್ ಮಾಡ್ತಿದ್ದಾಳೆ ಅಂತ ಕೆರಳಿ ಹೋಗಿದ್ದ. ಅವನ ಜೊತೆ ಲವ್ವಲ್ಲಿ ಬಿದ್ಮೇಲೆ ನನಗೆ ಬ್ರೇಕಪ್ ಹೇಳಿರ್ಬೇಕು ಅಂತ ತನಗೆ ತಾನೇ ಅನ್ಕೊಂಡಿದ್ದ ಈ ಅವಿವೇಕಿ. ಇದರಿಂದ ವಿಷ್ಣುಪ್ರಿಯ ಮೇಲೆ ಸೇಡನ್ನ ಬೆಳೆಸಿಕೊಂಡಿದ್ದ. ಆದ್ರೆ ವಿಷ್ಣುಪ್ರಿಯ ಮಾತ್ರ ಮನೆಯವರು ನೋಡಿದ ಹುಡುಗನ ಜೊತೆ ಮದುವೆಗೆ ಓಕೆ ಅಂದಿದ್ಲು. ಆದ್ರೆ ಶ್ಯಾಮ್ ಮಾತ್ರ ವಿಷ್ಣುಪ್ರಿಯ ಮತ್ತೊಬ್ಬನನ್ನ ಲವ್ ಮಾಡ್ತಿದ್ದಾಳೆ ಅಂತ ಕೋಪಗೊಂಡಿದ್ದ. ಪದೇ ಪದೇ ವಿಷ್ಣುಪ್ರಿಯಾಳನ್ನ ಕಾಡಿಸ್ತಿದ್ದ. ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿಬಿಡು, ನನಗೆ ಒಂದೇ ಒಂದು ಚಾನ್ಸ್ ಕೊಡು, ಮತ್ತೆ ನನ್ನ ಲವ್ ಮಾಡು ಅಂತ ಕಾಟ ಕೊಡ್ತಿದ್ದ. ಆದ್ರೆ ವಿಷ್ಣುಪ್ರಿಯ ಮಾತ್ರ ಇಲ್ಲ, ಒಂದ್ಸಲ ಬ್ರೇಕಪ್ ಹೇಳಿದ್ದಾಯ್ತು, ಮತ್ತೆ ನನ್ನ ಹಿಂದೆ ಯಾಕೆ ಬೀಳ್ತಿದೀಯಾ, ನಿನ್ನ ಸಹವಾಸ ಸಾಕು ಅಂತ ಇವನಿಗೆ ಗುಡ್ ಬೈ ಹೇಳಿದ್ಲು. ವಿಷ್ಣುಪ್ರಿಯ ಎಷ್ಟೇ ಹೇಳಿದ್ರು ಶ್ಯಾಮ್ಗೆ ಕೇಳುವ ವ್ಯವಧಾನವಿರಲಿಲ್ಲ. ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ನನ್ನ ಲವ್ ಮಾಡಲೇಬೇಕು, ನಿನಗೆ ಬೇರೆ ವಿಧಿ ಇಲ್ಲ, ನೀನು ನನ್ನ ಜೊತೆ ಬರಲೇಬೇಕು ಅಂತ ಯಾವಾಗ್ಲೂ ಬಲವಂತ ಮಾಡ್ತಿದ್ದ. ಇತ್ತ ವಿಷ್ಣುಪ್ರಿಯ ಕೂಡ ತಿರುಗಿ ಬೀಳ್ತಿದ್ಲು. ಇಬ್ಬರ ಮಧ್ಯೆ ಇದೇ ವಿಚಾರಕ್ಕೆ ಆಗಾಗ ಗಲಾಟೆ ಕೂಡ ನಡೀತಾನೆ ಇತ್ತು. ಆದ್ರೆ ಶ್ಯಾಮ್ ಇಷ್ಟೆಲ್ಲ ಕಾಟ ಕೊಡ್ತಿದ್ರು ವಿಷ್ಣುಪ್ರಿಯ ಮಾತ್ರ ತನ್ನ ತಂದೆ ತಾಯಿ ಹತ್ರ ಒಂದೇ ಒಂದು ಮಾತು ಹೇಳಿರ್ಲಿಲ್ಲ. ಒಂದ್ ವೇಳೆ ಹೇಳ್ಕೊಂಡಿದ್ದಿದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಶ್ಯಾಮ್ನ ಒಂದು ತಹಬದಿಗೆ ತರಬಹುದಿತ್ತು. ಹೀಗೆ ಮಾಡಿದ್ದಿದ್ರೆ ಇವತ್ತು ವಿಷ್ಣುಪ್ರಿಯ ಸಹ ಜೀವಂತವಾಗೇ ಇರ್ತಿದ್ಲು. ಆದ್ರೆ ವಿಷ್ಣುಪ್ರಿಯ ಬೇಜವಾಬ್ದಾರಿಯಿಂದನೇ ತನ್ನ ಜೀವದ ಜೊತೆಗೆ ಒಳ್ಳೆ ಜೀವನವನ್ನು ಕಳ್ಕೊಳ್ಳುವಂತಾಯ್ತು. ಲವ್ಗೆ ಬ್ರೇಕಪ್ ಹೇಳಿದ ಮೇಲೆ ವಿಷ್ಣುಪ್ರಿಯ ಮೇಲೆ ಕೆರಳಿ ಕೆಂಡವಾಗಿದ್ದ ಶ್ಯಾಮ್ ವಿಷ್ಣುಪ್ರಿಯಾಳ ಅಪರಿಚಿತ ಗೆಳೆಯನನ್ನು ಕೊಲೆ ಮಾಡಬೇಕು, ಜೊತೆಗೆ ತನ್ನ ಮಾಜಿ ಲವರ್ ಕಥೆಯನ್ನು ಮುಗಿಸ್ಬೇಕು ಅಂತ ಸಂಚು ರೂಪಿಸಿದ್ದ.
ಮೊದಲು ವಿಷ್ಣುಪ್ರಿಯ ಫ್ರೆಂಡ್ನ ಕೊಂದ್ರೆ ನಾನು ಜೈಲಿಗೆ ಹೋಗ್ತೀನಿ, ಇವಳು ಹಾಯಾಗಿರ್ತಾಳೆ, ಮೊದಲು ಇವಳ ಕಥೆಯನ್ನ ಮುಗಿಸಿಬಿಟ್ರೆ ಆಮೇಲೆ ಅವನನ್ನ ಕೊಲೆ ಮಾಡಬಹುದು ಅಂತ ಮೊದಲು ವಿಷ್ಣುಪ್ರಿಯ ಹತ್ಯೆಗೆ ಸ್ಕೆಚ್ ಹಾಕಿದ್ದ. ಆನ್ಲೈನ್ ನಲ್ಲಿ ಒಂದು ಮಷಿನ್ ಬುಕ್ ಮಾಡಿದ್ದ. ಅದು ಸೇಮ್ ಟು ಸೇಮ್ ಮರಗಳನ್ನ ಕತ್ತರಿಸೋ ಮಷಿನ್ ಅಂತ ಇದ್ರು ಅದು ಬ್ಯಾಟರಿ ಸಹಾಯದಿಂದ ವರ್ಕ್ ಆಗ್ತಿತ್ತು. ಮಷಿನ್ ಡೆಲಿವರಿ ಆದ್ರೂ ವಿಷ್ಣುಪ್ರಿಯನ ಕೊಲ್ಬೇಕು ಅನ್ಕೊಂಡ ಹಿಂದಿನ ದಿನವೇ ಅದು ಕೈ ಕೊಟ್ಟಿತ್ತು. ಬಹುಶಃ ಅದು ಚೈನಾದು ಅನ್ಸುತ್ತೆ. ಹೀಗಾಗಿ ಮಷಿನ್ ಬಿಟ್ಟು ಶಾರ್ಪ್ ಆಗಿದ್ದ ಕತ್ತಿಯೊಂದನ್ನ ಖರೀದಿಸಿದ್ದ. ಒಂದ್ ವೇಳೆ ಈ ಕತ್ತಿಯಿಂದ ದಾಳಿ ಮಾಡಿದ್ರು ವಿಷ್ಣುಪ್ರಿಯ ಬದುಕಲೇಬಾರದು ಅಂತ ಜೊತೆಯಲ್ಲಿ ಸುತ್ತಿಗೆಯನ್ನು ಇಟ್ಕೊಂಡಿದ್ದ. ವಿಷ್ಣುಪ್ರಿಯ ಮನೆಯಲ್ಲಿ ಒಂಟಿಯಾಗಿ ಇರುವಾಗ ಕೊಲೆ ಮಾಡಬೇಕು ಅಂತ ಸೀದಾ ಅವಳ ಮನೆ ಹತ್ರ ಬಂದಿದ್ದ. ಆದ್ರೆ ಮನೆಯಲ್ಲಿ ಯಾರೂ ಇರ್ಲಿಲ್ಲ. ಕೊನೆಗೆ ಎಲ್ಲರೂ ತಾತನ ಅಂತ್ಯಕ್ರಿಯೆಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗಿ ಅಲ್ಲಿಗೂ ಬಂದಿದ್ದ. ಆದ್ರೆ ವಿಷ್ಣುಪ್ರಿಯ ಗ್ರಹಚಾರ ಕೈಕೊಟ್ಟು ಡ್ರೆಸ್ ಚೇಂಜ್ ಮಾಡೋಕೆ ಅಂತ ಒಬ್ಬಂಟಿಯಾಗಿ ಸಂಬಂಧಿಯ ಮನೆಗೆ ಬಂದು ಸಿಕ್ಕಿ ಬಿದ್ದಿದ್ಲು. ವಿಷ್ಣುಪ್ರಿಯ ಮನೆ ಒಳಗೆ ಹೋಗ್ತಿದ್ದಂತೆ ಹಿಂದೆಯೇ ಬಂದ ಕಿರಾತಕ ಶ್ಯಾಮ್ ಇದೇ ಸರಿಯಾದ ಟೈಮ್ ಅಂತ ಹೊಂಚು ಹಾಕಿದ್ದ. ಹೀಗೆ ಒಳಗೆ ಬಂದ ವಿಷ್ಣುಪ್ರಿಯ ತನ್ನ ಫ್ರೆಂಡ್ಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ಲು. ಕಾಲಲ್ಲಿ ಇರುವಾಗ್ಲೇ ಈಗ್ಲೂ ನೀನು ಅವನ ಜೊತೆನೆ ಮಾತಾಡ್ತಿದೀಯಾ ಅಲ್ವಾ ಅಂತ ಶ್ಯಾಮ್ ಕೂಗಾಡಿದ್ದ. ಇದರಿಂದ ವಿಷ್ಣುಪ್ರಿಯ ಒಂದು ಸೆಕೆಂಡ್ ಬೆಚ್ಚಿ ಬಿದ್ದಿದ್ಲು. ಆಗ ಶ್ಯಾಮ್ ವಿಷ್ಣುಪ್ರಿಯಾಳನ್ನ ಹಿಡಿದು ತಾನು ತಂದಿದ್ದ ಸುತ್ತಿಗೆಯಿಂದ ಹೊಡೆದಿದ್ದ. ಬಳಿಕ ಕತ್ತು ಕುಯ್ಯೋಕೆ ಯತ್ನಿಸಿದ್ದ. ಆದ್ರೆ ಗಟ್ಟಿಗೀತಿ ವಿಷ್ಣುಪ್ರಿಯ ಶ್ಯಾಮ್ನ ತಳ್ಳಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ಲು. ಆದ್ರೆ ನರರೂಪದ ರಾಕ್ಷಸ ಗಟ್ಟಿಯಾಗಿ ಹಿಡಿದು ವಿಷ್ಣುಪ್ರಿಯಾಳನ್ನ ಕೆಳಗೆ ತಳ್ಳಿದ್ದ. ಬಳಿಕ ಎದೆ ಮೇಲೆ ಕೂತ್ಕೊಂಡು ರಾಕ್ಷಸನಂತೆ ಕತ್ತು ಕುಯ್ದಿದ್ದ. ಅಲ್ಲದೆ ವಿಷ್ಣುಪ್ರಿಯಾಳನ್ನ ಇಪ್ಪತ್ತೊಂಬತ್ತು ಸಲ ಚುಚ್ಚಿಕೊಂದಿದ್ದ. ಇವನು ಅದೆಷ್ಟರ ಮಟ್ಟಿಗೆ ವಿಷ್ಣುಪ್ರಿಯ ಕತ್ತು ಕುಯ್ದಿದ್ದ ಅಂದ್ರೆ ಇವನು ಕುಯ್ದ ರಭಸಕ್ಕೆ ರುಂಡ ಮುಂಡ ಎರಡು ಬೇರೆ ಬೇರೆಯಾಗಿತ್ತು. ವಿಷ್ಣುಪ್ರಿಯ ಸತ್ತಿದ್ದು ಕನ್ಫರ್ಮ್ ಮಾಡ್ಕೊಂಡ ಶ್ಯಾಮ್ ಅಲ್ಲಿಂದ ಕಾಲ್ಕಿತ್ತಿದ್ದ. ಕೊಲೆ ಮಾಡಿದ ವೇಳೆ ವಿಷ್ಣುಪ್ರಿಯಾಳ ರಕ್ತ ಶ್ಯಾಮ್ ಬಟ್ಟೆಗಳ ಮೇಲೂ ಬಿದ್ದಿತ್ತು. ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಶ್ಯಾಮ್ ತನಗೇನು ಗೊತ್ತಿಲ್ಲ ಅನ್ನೋ ಥರ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಹೋಗ್ತಾ ತನ್ನ ಬಟ್ಟೆಗಳನ್ನ ಒಂದು ಪೊದೆಗೆ ಎಸೆದು ಹೋಗಿದ್ದ. ಕೊಲೆ ಮಾಡಲು ತಂದಿದ್ದ ಕತ್ತಿ ಹಾಗೂ ಸುತ್ತಿಗೆಯನ್ನ ವಿಷ್ಣುಪ್ರಿಯ ಮನೆ ಪಕ್ಕದಲ್ಲೇ ಇದ್ದ ಒಂದು ಬಾವಿಗೆ ಎಸೆದಿದ್ದ. ಹೀಗೆ ಎಸೆದು ತನಗೇನು ಗೊತ್ತೇ ಇಲ್ಲ ಅನ್ನೋ ಥರ ತನ್ನ ತಂದೆಯ ಹೋಟೆಲ್ಗೆ ಬಂದು ಎಂಜಲು ಪ್ಲೇಟ್ಗಳನ್ನ ಎತ್ತುತ್ತಿದ್ದ. ಪೊಲೀಸರು ಒಂದು ದಿನ ತಡ ಮಾಡಿದ್ರು ಶ್ಯಾಮ್ ಮತ್ತೊಂದು ತಲೆಯನ್ನ ಉರುಳಿಸಿ ಬಿಡ್ತಿದ್ದ. ಯಾಕಂದ್ರೆ ವಿಷ್ಣುಪ್ರಿಯಾಳ ಫ್ರೆಂಡ್ ಶ್ಯಾಮ್ ಕೊಂದು ಮುಗಿಸೋ ಪ್ಲಾನ್ ನಲ್ಲಿದ್ದ. ಆದ್ರೆ ಪೊಲೀಸರು ವಿಷ್ಣುಪ್ರಿಯಾಳ ಹತ್ಯೆ ನಡೆದ ಜಸ್ಟ್ ಮೂರು ಗಂಟೆಯಲ್ಲೇ ಕೊಲೆಗಾರನನ್ನ ಬಂಧಿಸಿದ್ರು. ಕೊಲೆ ನಡೆದ ಸ್ಥಳದಲ್ಲಿ ಆರೋಪಿಯನ್ನ ಮಹಜರಿಗೆ ಕರ್ಕೊಂಡು ಬಂದ್ರು. ಕೊಲೆಗಾರ ಶ್ಯಾಮ್ ಕಿಂಚಿತ್ತು ಪಶ್ಚಾತ್ತಾಪ ಇಲ್ಲದೆ ನಿಂತಿದ್ದ. ಕೊಲೆಗೆ ಬಳಸಿದ ಆಯುಧಗಳನ್ನ ಇಲ್ಲಿದೆ ತಗೊಳ್ಳಿ ಅಂತ ತಾನೇ ಪೊಲೀಸರ ಕೈಗೆ ಎತ್ಕೊಡ್ತಿದ್ದ. ಅಲ್ಲದೆ ವಿಷ್ಣುಪ್ರಿಯ ಜೊತೆ ವಿಡಿಯೋ ಕಾಲ್ ಮಾಡಿದ್ದ ಆ ಗೆಳೆಯ ಕೊನೆಯ ಹದಿಮೂರು ಸೆಕೆಂಡ್ನ ರೆಕಾರ್ಡ್ ಮಾಡಿದ್ದ. ಅದೇ ಈ ಕೇಸ್ಗೆ ಬಲವಾದ ಸಾಕ್ಷಿಯಾಗಿತ್ತು. ಕೊನೆಗೆ ಇವನು ಮಾಡಿದ ಕೆಲಸದಿಂದ ಒಂದು ಮನೆಯ ಹೆಣ್ಣು ಮಗಳು ಬಲಿಯಾಗಿದ್ದು ವಿಷ್ಣುಪ್ರಿಯಾಳ ನಿರ್ಲಕ್ಷ್ಯವೇ ಅವಳ ದುರಂತ ಅಂತ್ಯಕ್ಕೆ ಕಾರಣವಾಯಿತು ಅಂತ ಹೇಳಬಹುದು. ಇನ್ನು ಕಳೆದ ವರ್ಷ ಮೇ ಹತ್ತರಂದು ಕೇರಳ ಜಿಲ್ಲಾ ನ್ಯಾಯಾಲಯ ಕೊಲೆ ಆರೋಪಿ ಶ್ಯಾಮ್ಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಜೊತೆಗೆ ಎರಡು ಲಕ್ಷ ಫೈನ್ ಕೂಡ ಹಾಕಿತ್ತು. ಆದ್ರೆ ಈ ಪಾಪಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.